ಬೆಳಗು ಡಬ್ಬಲ್ ಅದೇ ಒಂಚೂರು ಈಸ್ಕೊಡಮ್ಮ. ಹಾಯ್. ಪಾತ್ರೆ ಸೋರುತ್ತೆ. Hi madam, thank you. Like done ma'am, thank you. ಊಟ ಇಲ್ಲ ಮ್ಯಾಮ್, ಲೇಟು. ನಿಮ್ದಾಯ್ತಾ? ರೊಟ್ಟಿ ಚೆನ್ನಾಗಿ ತಿಂದ್ಬಿಟ್ಟಿದ್ದೀನಿ, ಹಶ್ವಾಗ್ತಾ ಇಲ್ಲ. ಏನು ಇಲ್ಲ, ಯಾರು ಮೆಸೇಜ್ ಮಾಡ್ತಿಲ್ವಾ ಹೇಗೆ? ಒಂಚೂರು ಮಾಡಮ್ಮ, ಇಲ್ಲ ಫೋನ್ ಕೊಡಿ, ನಾನು ಮಾಡ್ತೀನಿ.
0 0 0 0 0 views. ಆಚೆ 5 ನಿಮಿಷ ಕುಂತಿದ್ದು ಬಂದು ಆಮೇಲಾರು ಪಾತ್ರೆ ತೊಳಿಬೇಕು. ಮಾಡಿ ಮೇಡಮ್, ಆರಾಮ್ಸೆ. ಏ, ಯಾಕವ ಹಿಂಗೆ ಅಳ್ತಾ ಇದ್ಯಾ?
Hi hi hi, sorry sorry sorry, mute ಇದ್ದೆ, <coughs> ಮ್ಯೂಟ್ ಇದ್ದೆ. Thank you Abdul bro, Spandana sis thank you, Mammu thank you, ಬೇಬಿಮಾ thank you. 22 members ಸೈಡಲ್ಲಿದ್ದೀರಾ. ಯಾರ್ಯಾರು ಲೈವ್ಗೆ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ಆ್ಯಂಡ್ ವರ್ತೂರ್ ಸಂತೋಷ್ ರಿಲೇಟೆಡ್ ವೀಡಿಯೋ ಹಾಕಿದ್ದೀನಿ. ನಮ್ಮ ಮನೆಗೆ ಬಂದಿದ್ರು ವರ್ತೂರ್ ಸಂತೋಷ್, ಯಾಕೆ ಬಂದಿದ್ರು ಅಂತ ಹೋಗಿ ನೋಡ್ಕೊ ಬನ್ನಿ. ಸಾರಿ, ಕಾಲ್ಗಳು ಬರ್ತಾನೆ ಇದ್ದು, ಅದಕ್ಕೆ ಮ್ಯೂಟ್ ಇಟ್ಟಿದ್ದೆ ಒಂದು ಎರಡೆರಡು ನಿಮಿಷ. Thank you Srinivas bro. Video post ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ ಶ್ರೀನಿವಾಸ್ ಬ್ರೋ. ಊಟ ಇನ್ನ ಇಲ್ಲ, ನಿಮ್ದಾಯ್ತಾ?
ಬುದ್ಧ ಪಕ್ಕ ಯಾ ನೋಡ್ತೀವಿ. Thank you, thank you so much. Prashant Disha ನಾಯಕ, ಹೊಸ ವರ್ಷದ ಶುಭಾಶಯಗಳು. Thank you ಮುದ್ದು ಅಕ್ಕ. ನಾ ಸೋತರು ನೀ ಸೋತರು ನಮ್ಮ ಪ್ರೀತಿ ಗೆಲ್ಲಲಿ. Thank you madam, thank you so much. Super ಅಕ್ಕ. ಏನ ದಯವಿಟ್ಟು ಬ್ಲೂ ಇರೋರು ಒಂದು ಸ್ವಲ್ಪ ಮಟ್ಟಿಗೆ ಬ್ಯಾಡ್ ಕಮೆಂಟ್ಸ್ ಬಂದರೆ ಟೈಮ್ ಔಟ್ ಕೊಡಿ. ಊಟ ಇನ್ನೂ ಇಲ್ಲ ಶ್ರೀನಿವಾಸ್ ಬ್ರೋ, ನಿಮ್ದಾಯ್ತಾ? ಯಾರಪ್ಪ ಅಲ್ಲಿ ಕಿರಿತಿರೋದು? ಏನಿದು? ಏನು ನನ್ನ ಏನಿದು ಅಂತಿದ್ದೀರಾ ಮೇಡಮ್? 10 ಜನ ಹೈಡಲ್ ಇದ್ದೀರಾ. ಯಾರು ಲೈವ್ಗೆ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ವರ್ತೂರ್ ಸಂತೋಷ್ ರಿಲೇಟೆಡ್ ಆಗಿ ವಿಡಿಯೋ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ ಜನರೇ. 5 ನಿಮಿಷದ ವಿಡಿಯೋ ಮೆಸೇಜ್ನ. ಹಲೋ you ಅಂತೆ ಅವರೇ. Hi, thank you so much ನಿಮ್ಮ ಸಪೋರ್ಟ್ ಮೆಸೇಜಸ್ಗೆ. ವಿಡಿಯೋ ನೋಡ್ಕೊಂಡು ಬನ್ನಿ, ವರ್ತೂರ್ ಸಂತೋಷ್ ಬಂದಿದ್ದಾರೆ. ಹಾಯ್ ಅಕ್ಕ, ಹಾಯ್ ಹಾಯ್. ಹಾಯ್, ನಮಸ್ಕಾರ. ಊಟ ಆಯ್ತಾ? ಇಲ್ಲ ಮೇಡಮ್, ನಿಮ್ದಾಯ್ತಾ? ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. 8 members only. Oh shut, ನಾನೇನು ಮಾಡಿಲ್ಲ.
ನಮ್ಮಮ್ಮ ಬೈತದೆ, ಬೆಳಗಿಗೆ ಬಂದ್ಬಿಟ್ಟಿದ್ ಮುರ್ದಾಕ್ಬಿಟ್ಲು ಅಂತ. Hello sister, hi Avinash bro, ಹೇಗಿದ್ದೀರಾ? Thank you madam. ಏನು ಸಂತೋಷ್ ಜೊತೆ ಫೋಟೋ ತಗೊಂಡಿದ್ಯಾ ಪಲ್ಲವಿ? ಹ್ಞೂ. ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಮುಖೇಶ್ ಅವರೇ, ಇಲ್ಲಾಂದ್ರೆ ಮಾತಾಡ್ಸ್ಲೇಬೇಡಿ ಪಲ್ಲವಿ ಅವರೇ ಅಂತ ಮಾತಾಡ್ಸಿ. ನಾನೇನಾದ್ರೂ ಏನೋ ಮುಖೇಶ್ ಅಂತ ಇದ್ದೀನಾ? ರೇಖಕ್ಕ ಇಲ್ವಾ? ಅವಳೇ ಮ್ಯಾಮ್, ಅವಳು ಬೇರೆ ಕೆಲಸ ಮಾಡ್ತಾವಳೆ, ನಾನು ಇದನ್ನು ಮಾಡ್ತಾ ಇದ್ದೀನಿ. ಲೈವ್ ಮಾಡ್ಕೊಂಡು ಮಾಡೋ ಸುಲಭ ಕೆಲಸ ಇದೆ ಅಲ್ವಾ, ಬೇರೆ ಕೆಲಸ ಅವಳು ಮಾಡ್ತಾವಳೆ. ಅದಕ್ಕೆ ನಾನು ಲೈವ್ ಮಾಡ್ಕೊಂಡು ಮಾತಾಡ್ತೀನಿ ಅಂದ್ಬಿಟ್ಟು ಪಾತ್ರೆ ತೊಳೆಯೋಕೆ ಬಂದೆ. ಇವತ್ತು ಸಂಜೆ ಆದರೂ ಮುಗಿಯಲ್ಲ ನಮ್ಮ ಮನೆ ಕೆಲಸ. ನಿನ್ನೆಯಿಂದ ಶುರು ಮಾಡಿದ್ದೀವಿ, ದಿನ ಒಂದೊಂದು ಮುಗಿಸ್ತಾ ಇದ್ದೀವಿ. ರಾಜಪ್ಪ ರಾಜಪ್ಪ. Okay ma'am. ಒಂದು ಸ್ವಲ್ಪ ಹೊತ್ತು ಆಚೆ ಮಾತಾಡೋದನ್ನೇ ಬೆಟರ್ ಅನಿಸುತ್ತೆ, ವ್ಯೂಸ್ ಯಾಕೋ ಕಮ್ಮಿ ಆಗ್ತಿದೆ. ಹೂವಂತ ಕನಸು ಮೂಡಿ ಬರಲು ಒಲವ. ಜೋ ಜೋ ಲಾಲಿ ನಾ.
ಹೋಗು ಅಂಕಲ್. ಉಮಾ ಶಂಕರ, ಉಮಾ ಅಂತ ಹುಡುಗಿರ ಹೆಸರಿಟ್ಕೊಂಡು ಬಂದಿರೋ ಅಂಕಲ. ಲಾ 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 ಲಾ. ಜೋ ಜೋ ಲಾಲಿ ನಾಡುವೆ. ಭೈರವಣ್ಣ ಹಾಯ್. ನಾನು ತಟ್ಟೆ ತೊಳೆಯೋಕ್ಕೆ ಹೋಗಿದ್ದೆ ma'am. It's okay, it's okay ma'am, ಪರವಾಗಿಲ್ಲ. Thank you so much. ಹಾಂ, ಯಾರ ಫೋಟೋ ಅಕ್ಕ ಸೋಮಣ್ಣ ಇದು? ಸೋಮಣ್ಣ ಸೂಪರ್ ಸೋಮಣ್ಣ, ಸೋಮಣ್ಣಂಗೆ ಜೈ. ಮಾಡ್ತೀನಿ ಮೇಡಮ್. ಊಟ ಇಲ್ಲ ಸೋಮಣ್ಣ, ನಿಮ್ದಾಯ್ತಾ? ಅಯ್ಯಯ್ಯೋ, thank you Somanna. ಯಾರಿದು ಸೋಮಣ್ಣ? ಸೋಮಣ್ಣನೇ. ಮಾಡಿದ್ರಾ? ಹಾಂ ಸರಿ. ಕುಮಾರಣ್ಣ? ಹಾಂ ಸರಿ. ಕೇಳ್ದೇವ್ರು ಅದೇ ಮಾಡಿದ್ರಲ್ಲ ಅಂತ. ಏನು ಸೋಮಣ್ಣ ಊಟ ಆಯ್ತಾ ಸೋಮಣ್ಣ?
ನೀವು ಒಯ್ತೀನಿ ಅಂತಂದ್ರೆ ಹೋಗ್ರಿ, ನಾನು ಅವ್ಳಿಗೆ ಊಟಕ್ಕೆ ಹಾಕೊಡ್ತೀನಿ.
ಆಯ್ತು ಊಟ ಅವಂದು.
ಅವಂದು ಆಯ್ತಾ?
ಹ್ಞೂ, ಅವಂದು ಆಯ್ತು. ನಾನು ಇಲ್ಲಿ ಬಾಕ್ಸ್ ಜಾಗ ಇಲ್ಲ ಅದಕ್ಕೆ.
ಇದು ಮೇಡಮ್ ಮೇಡಮ್ ಅಂತ. ಒಂದು 5 ನಿಮಿಷ ನಾನು ಬೆಳಿಗ್ಗೆ ಕೊಡ್ತೀನಿ ಜನಗಳೇ. ಯಾರಾದರೂ ಏನಾದ್ರು ಅನ್ಕೊಳ್ಳಿ, ನಾವು ಲೈವ್ ಮಾಡಿಬಿಡೋಣ ಒಂದು 5 ನಿಮಿಷ. ಯಾವುದಲ್ಲ ಇದು ಮೇಡಮ್ ಮೇಡಮ್ ಅನ್ಕೊಂಡು ಸೋಮಣ್ಣಂಗೆ ಬರಲಿ ಜೈ.
ಬೆಟ್ಟಿಲ್ಲ ಇಲ್ಲಿ, ಜಾಗ ಇಲ್ಲ ಮಲ್ಕಕ್ಕೆ. ಬೆಟ್ಟ ಜೋಡ್ಸ್ಬಿಡ್ತೀನಿ ನಾನು ಬೆಳಗ್ಗೆ ನಾನು.
ಏನು ಯಾವ್ದಲ್ಲನ ನಾನು ಜಂಪು ಸೋಮಣ್ಣ.
ಏ ಎಲ್ಲಿ ಹೋದ? ನಾನು ಬಾಕ್ಸ್ ಜಾಗ ಇಲ್ಲ ಇಲ್ಲಿ. ಫಸ್ಟ್ ಎಲ್ಲ ಎತ್ಕೊಂಡು ಕೆಲಸ ಜಾಸ್ತಿ. ನೀರಂತೂ ಹೋಗ್ತಿಲ್ಲ, ಅವ್ರು ಬಿಟ್ರೆ ನಾನೇನು ಮಾಡೋಕ್ಕಾಗಲ್ಲ, ಇಲ್ಲೇ ಇರ್ತೀನಿ ನಾನು.
ರೇಖಕ್ಕ ಹೇಳಿ ತಂಗು. ಕುಂದಾಪುರದ ಮೀನಮ್ಮ.
ಅಯ್ಯೋ ರಾಮ.
7 ಜನ ಯಾರು ಐಡಲ್ ಇದ್ದೀರಾ, ಮುಂದೆ ಬಂದು ಮಾತಾಡ್ರೋ.
ಅವ್ ಬೆಳಗಾಕ ಅಲ್ಲಿ ಎದ್ ಮಾಡ್ಬೇಕಾದ್ರೆ ಜಾಬ್ ಕೇಳಿ ನಂಗೆ ಅತ್ತೆ ಅಕ್ಕ ತುಂಬ
ನೀವು ಇದ್ದೀರಾ ಮೇಡಮ್? ಮೇಡಮ್ ಮೇಡಮ್ ಬೆಳಿಗ್ಗೆ ಅವರೆಕಾಳು ಹುರ್ದು ಸಾಂಬಾರು, ಹುರ್ದೆಸ್ರು ಮುದ್ದೆ ಅನ್ನ ತಿಂದೆ. ಸೂಪರ್ ಸೋಮಣ್ಣ. ಓಹೋ ಹೌದಾ ತಂಗು? ಸೋಮಣ್ಣ ವಿಡಿಯೋ ನೋಡಿ. 8 ಜನ ಹೈಡಲ್ಲಿ ಏನು ಮಾಡ್ತಾ ಇದ್ದೀರಾ, ಮಾತಾಡಿ ಗಾಯ್ಸ್. ಅದ್ರಲ್ಲಿ ಸೋಮಣ್ಣ ಒಬ್ರು, ನಮ್ಮ ಮ್ಯಾಡಮ್ ಒಬ್ರು. ಏನು ಸೂಪರು ಸೋಮಣ್ಣ, ಸೂಪರು ಏನು ಸೂಪರು? ಮದುವೆ ಗಂಡು ಕಣೋ ನಮ್ಮ ಸೋಮಣ್ಣ, ದೊಂಬರಾಟ ಆಡ್ತಾ ಇದ್ದೀರಾ? ಬರ್ತೀನಿ ತಂಗು.
ನನ್ ಕೇಳ್ತಾ ಇದ್ದೀರಾ ಮೇಡಮು, ದೊಂಬರಾಟ ಆಡ್ತಾ ಇದ್ದೀರಾ ಅಂತ.
ನಿನ್ ಪಿಚ್ಚು ಪಿಚ್ಚು ಅಂತ ನಿಂತಿದ್ರೆ ನೀನು ನೀನು ಕೆಳಗೆ ಹೋಗ್ತಾ ತರ್ಕೊಳ್ಳಿ.
ಐಡಲ್ ಇರೋರು, ಓಕೆ ಓಕೆ. ಐಡಲ್ ಇರೋರ್ನ ಮೇಡಮ್ ಮಾಡ್ತಾವ್ರ, ಆಡ್ತಾವ್ರೆ.
ಏನಿಲ್ಲ ಅದೇ. ನೀರು ಹೋಗ್ತೀರ ಆಮೇಲೆ ಮುಚ್ಚಿ. ನೀ ಮತ್ತೆ ಅದೇ ಕೊಡ್ತೀಯ?
ಲೋಕದ ಗೊಡವೆ ನನಗ್ಯಾಕ ಬೇಕು, ಮೂಕನಾಗಬೇಕು, ಜಗದಳು ಜ್ವಾಕ್ಯಾಗಿರಬೇಕು. ಇದು ನನ್ನ ನಿನ್ನ ಪ್ರೇಮ ಗೀತೆ. ನಾ ಸೋತರು ನೀ ಸೋತರು ನಮ್ಮ ಪ್ರೀತಿ ಗೆಲ್ಲಲಿ.
ಅಯ್ಯೋ ಅಯ್ಯೋ, ಡೌರಾಣಿ.
King always in queen's heart.
ನಾನಮ್ಮ. ನಾನಾ ಸೂಪರ್ ನಿಂಗೆ.
Angaraka Chauthi ದಿನ ಗಣೇಶ. ರೇಖಾ ಕಡವರಾಣಿ. ಯಾಸಿನ್.
ಬಾ ಬಾ, ಈಗೆಲ್ಲ ಕೊಡ್ತೀನಿ ನಾನು ನಿನ್ಗೆ.
ಬಾರಿ ಕನ್ನಡತಿ ನೀನ್ ಯಾರವ್ವ ನನ್ನ ಒಡತಿ. ಹಲೋ, ಏನಂತ ಮಾತಾಡ್ತಿದ್ದೀರಾ ಶರಣಪ್ಪ ಅವರೇ?
ಒಂದು ಗಂಟೆ ಐತೆ ನಿಮ್ಮ ಸಾಮಾನು ಒಟ್ಟಿಗೆ.
ನಾನು ನಿನಗೆ ಸರಿಯಾಗಿ ಕೊಡ್ತೀನಿ. ಮೂಕನಾಗಬೇಕು, ಜಗದಳು ಜ್ವಾಕ್ಯಾಗಿರಬೇಕು, ಕಕಗುದಿ ಕಡಿ ಕಾಯಿಸಲಾರದೆ. ಮಕ್ ಮಕ್ಕೆ ಪೆಟ್ಟು ಕೊಡ್ತಿ.